ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಎಂತ ನಮ್ಮ ನಾರ್ಮಲ್ ಮಿಷಿನಿನಲ್ಲಿ ಯಾವ ಥರ ಡಿಸೈನ್ ಎಲ್ಲ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸಿಕೊಡ್ತೇನೆ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತೇನೆ.
ನಮ್ಮ ಡಿಸೈನ್.
ಇದು ನೋಡಿ, ನಾನು ಥ್ರೆಡ್ಡಲ್ಲಿ ಮಾಡಿದೆ ಡಿಸೈನ್. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ ಈ ಬ್ಲೌಸಿಗೆ. ನೋಡಿ, ಈ ಥರ ಶೇಪ್ ಕೊಟ್ಟು ಅಲ್ಲಿಂದ ಮಿಷಿನಲ್ಲಿ ಸ್ಟಿಚ್ ಆಗ್ತಾ ಬಂದೆ. ಅಂದರೆ ಒಂದು ನೂಲಲ್ಲ, ಎರಡು ನೂಲು ಹಾಕಿದ್ದೇನೆ. ಒಂದು ನೂಲು ಮಿಷಿನಲ್ಲಿ ಹಾಕಿದರೆ ಇನ್ನೊಂದು ಬಾಬಿನಲ್ಲಿಟ್ಟು ಎರಡು ನೂಲು ಒಟ್ಟಿಗೆ ಸೂಜಿಗೆ ಹಾಕಿ ನಾನು ಈ ಥರ ಸ್ಟಿಚ್ ಮಾಡ್ತಾ ಇದ್ದೇನೆ. ತುಂಬ ಅಂದರೆ ಈ ಥರ ಇದು ವಿಡಿಯೋದಲ್ಲಿ ನೋಡೋದಕ್ಕಿಂತಲೂ ಈ ಥರ ನೋಡುವಾಗ ತುಂಬ ಚೆಂದ ಕಾಣ್ತಾ ಇತ್ತು. ಹಾಗೆ ನೋಡಿ, ಇದರಲ್ಲಿ ಒಂದೊಂದು ಡಿಸೈನ್ ಈ ಥರ ಡಿಸೈನ್ ಮಾಡಿ ಪ್ರಯತ್ನ ಮಾಡಿದರೆ ಎಲ್ಲವೂ ಸಾಧ್ಯ ಅಂತ ನಾನು ಹೇಳ್ತೇನೆ. ಟೈಲರಿಂಗ್ ವಿಷಯದಲ್ಲಿ ನಾವು ಡಿಸೈನ್ ಯಾವಾಗಲೂ ಕಲ್ತುಕೊಂಡು ಬರುವುದಿಲ್ಲ, ಮತ್ತೇ ಕಲಿಬೇಕಷ್ಟೇ. ಸ್ಟಾರ್ಟಿಂಗ್ ನಾವು ಕಟ್ಟಿಂಗ್ ಕಲಿಬೇಕಾದ್ರೆ ನಾವು ಜಸ್ಟ್ ಟೇಪು ಹಿಡಿಲಿಕ್ಕೆ ಕಲಿತೇವೆ ಅಂತ ಹೇಳ್ಬೋದು. ಅದು ಕೂಡ ನನಗೆ ಗೊತ್ತಿರಲಿಲ್ಲ ಟೇಪು ಹಿಡಿದು ಮಾರ್ಕ್ ಹಾಕಲಿಕ್ಕೆ. ಆ ಥರ ಮತ್ತೇ ನಾವು ಈಗ ನನಗೂ ಇನ್ನೂ ಸಹ ಕಲಿಯುವುದು ಎಷ್ಟೋ ಉಂಟು ಟೈಲರಿಂಗ್ ವಿಷಯದಲ್ಲಿ, ಕಲ್ತಾಯಿತು ಅಂತ ಹೇಳಲಿಕ್ಕಿಲ್ಲ. ಹಾಗೆ ನೋಡಿ, ಈ ಥರ ಮಾರ್ಕ್ ಹಾಕಿ ಆಮೇಲೆ ಸ್ಟಿಚ್ಚಿಂಗಲ್ಲಿ ನಾನು ಯಾವ ಥರ ಡಿಸೈನ್ ಮಾಡ್ತೇನೆ ನೋಡಿ. ಚಾಕಲ್ಲಿ ಈ ಥರ ಮಾಡುವಾಗ ಚಂದ ಕಾಣ್ತಾ ಉಂಟು ನೋಡಿ. ಈ ಥರ ಸ್ಟಿಚ್ ಆಗ್ತಾ ಬರೋದು. ನಾವೀಗ ಚಾಕಲ್ಲಿ ಹೇಗೆ ಮಾರ್ಕ್ ಮಾಡಿದ್ದೇವಲ್ಲ ಅದಕ್ಕೇ ಸ್ಟಿಚ್ ಆಗ್ತಾ ಬಂದು ಆಮೇಲೆ ಇದಕ್ಕೆ ಬೀಡ್ಸ್ ಇಟ್ಟರೆ ಆಯಿತು. ತುಂಬ ಅಂದರೆ ತುಂಬಾ ಚೆಂದ ಕಾಣ್ತಾ ಉಂಟು ನೋಡಿ. ಇದು ಕಲರ್ ಎಂತ ಗೊತ್ತುಂಟ, ಗ್ರೀನ್ ಬ್ಲೌಸ್ ಪೀಸ್ ಆದರೆ ಸಾರಿಯ ಕಲರ್ ಈ ಕಲರ್ ಇದೆ, ಒಂಥರ ಲೈಟ್ ಡಾರ್ಕ್ ಆರೆಂಜ್ ಆಗಿ ಒಂಥರ ಕಲರ್ ಚಂದ. ಇದು ಸ್ಲೀವಿಗೆ ನಾನು ರಿಂಗ್ ಹಾಕಿ ಮಾಡಿದೆ. ನಾನು ನೆಕ್ಕಿಗೆ ಅದು ಫಸ್ಟಿಗೆ ಮಾಡ್ತಿದ್ರೆ ರಿಂಗ್ ಹಾಕಿ ಮಾಡ್ಬೋದಿತ್ತು, ಮತ್ತು ಅದು ನನಗೆ ಕಷ್ಟ ಆಯಿತು. ಆದ ಕಾರಣ ಸ್ಲೀವಿಗೆ ನಾನು ರಿಂಗ್ ಹಾಕಿ ಮಾಡುವಾಗ ನನಗೆ ತುಂಬ ಚೆಂದ ಅದು ಮಾಡಲಿಕ್ಕೆ ಈಸಿ ಆಯಿತು ಸ್ವಲ್ಪ. ನನಗೆ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಥರ ಎಂತ ಬೇರೆ ಬೇರೆ ಡಿಸೈನ್ ಮಾಡಿ ನಾವು ಮಾಡ್ಬೋದು, ಮಾತ್ರ ಟೈಮು ಮಾತ್ರ ನಮಗೆ ತುಂಬ ತಗೊಳ್ತದೆ.
ನಾನು ಮಾತ್ರ ಈ ಬ್ಲೌಸಿಗೆ ಎಕ್ಸ್ಟ್ರಾ 350 ರೂಪಾಯಿ ಹಾಕಿದೆ ಅಷ್ಟೇ. ನನಗೆ ಎಷ್ಟು ಟೈಮ್ ಆಗ್ತದೆ, ಆದರೆ ಟೈಮು ತುಂಬ ತೆಕ್ಕೊಂಡಿದೆ. ಆದರೆ ನಾನು ಚಾರ್ಜಸ್ ಸ್ವಲ್ಪ ಕಡಿಮೆ ಹಾಕಿದೆ, ಯಾಕೆಂದರೆ ಫಸ್ಟ್ ಟೈಮ್ ನಾನು ಈ ಡಿಸೈನ್ ಮಾಡಿದೆ, ಅದಕ್ಕೋಸ್ಕರ. ತುಂಬ ಅಂದರೆ ತುಂಬ ಚೆಂದ ಕಾಣ್ತಿತ್ತು. ಆಮೇಲೆ ನೋಡಿ, ನಾನು ಬೀಡ್ಸ್ ಇಡ್ತಾ ಬಂದೆ. ಈ ಬೀಡ್ಸ್ ನೋಡಿ, ಅದು ಒರಿಜಿನಲ್ ಬೀಡ್ಸ್ ಆಗಬೇಕು, ಇಲ್ಲಾಂದರೆ ಕಲರ್ ಹೋಗ್ತದೆ. ತುಂಬ ಅಂದರೆ ತುಂಬ ಚೆಂದ ಕಾಣ್ತಾ ಉಂಟು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಹೀಗೆ ಒಂದೊಂದು ಡಿಸೈನ್ ನಿಮಗೆ ಸೆಂಡ್ ಮಾಡ್ತಾ ಇರ್ತೇನೆ. ಇದು ತುಂಬ ಅರ್ಜೆಂಟಲ್ಲಿ ನಾನು ವಿಡಿಯೋ ಕೂಡ ಮಾಡಿದ್ದು, ಆಮೇಲೆ ಸ್ಟಿಚಿಂಗ್ ಕೂಡ ಮಾಡಿದ್ದು. ಕಸ್ಟಮರ್ ಕಾಯ್ತಾ ಇದ್ದರು. Thank you, thank you so much.